ಅಂದನೇನ್ರಿ?
ನೀ ಯಾವ ಯಾಕೆ ಬರ್ವಲ್ಲಕ್ಕ? ಆನಂದ್ ಬರ್ಲಿ, ಮತ್ತೊಬ್ಬ ಬರ್ಲಿ, ನಾವ್ ಮಾತಾಡೋರು.
ಹಾ ಹಾ ಮಾತಾಡ್ರಿ, ಮಾತಾಡ್ರಿ.
ಏ, ನೀ ಹೋಗ್ ಮನಿಗ್ ಹೋಗ. ಆನಂದ್ ಒಬ್ಬಂದ.
ಈಗ ನೀವು ಹೋರಾಟ ಹೆಣ್ಮಕ್ಳು ಈಗ ಆಲ್ರೆಡಿ ಒಮ್ಮೆ ಈಗ ತಹಸೀಲ್ದಾರ್ಗೆ ಮತ್ತು ಇವ್ರಿಗೆ ಪಟ್ಟಣ ಪಂಚಾಯತ್ ಅವರಿಗೆ ಅರ್ಜಿ ಸಲ್ಲಿಸಿರಿ ಎಲ್ಲಾರು ಗಂಡ್ಮಕ್ಳು ಹೆಣ್ಮಕ್ಳು ಕೂಡಿ. ಅದಕ್ಕೆ ಅರ್ಜಿ ಸಲ್ಲಿಸಿದ್ರು ಇನ್ನ ಅದಕ್ಕೆ ಅವ್ರು ಸರಿಯಾಗಿ ಚೌಕಶಿ ಮಾಡ ಮಾಡ್ಲಾರ್ದ ಅವ್ರು ಏನ್ ಮಾಡ್ಯಾರು ಕಾ ಅದನ್ನ ಇನ್ನ ಮಾಡಿಲ್ಲ. ಅದಕ್ಕೆ ಅವ್ರು ತಹಸೀಲ್ದಾರ್ ಸಾಹೇಬ್ರು ನಿನ್ನೆ ಅವ್ರಿಗೆ ಟ್ರಾನ್ಸ್ಫರ್ ಆಗೈತಂತ್ರಿ. ಇವ್ರು ಪಟ್ಟಣ ಪಂಚಾಯತಿ ಇವ್ರು ರುದ್ರಗೌಡ ಸೊಲ್ಲಾಪುರ ಸರ್ ಅವರು ದವಾಖಾನಿಗೆ ಹೋಗ್ಯಾರ. ಅದಕ್ಕೆ ಈಗ.
ಅವ್ರಿಗೆ ಹೇಳ್ರಿ ಕೊರಿ, ಎದಕ್ಕೆ ಕೊಡ್ರಿ, ಎದಕ್ಕೆ ಬಂದ್ರಿ ಇಲ್ಲಿ?
ಪಂಚ ಪಂಚಾಯತಿಗ್ರಿ ನಮ್ಮ ಇದನ್ನ ಸಂಡಾಸ್ ತಿಪ್ಪಿದು ಬಂದ್ ಮಾಡ್ಯಾರ್ರಿ ಸರ್.
ಹಾಂ
ಮತ್ತ ನಮಗ್ ಎಲ್ಲಿ ಹೋಗ್ಬೇಕ್ರಿ? ನಮಗ್ ತೊಂದ್ರೆ ಆಕಿರ್ತೈತ್ರಿ.
ಹಾಂ ಯಾವ ಎಲ್ಲಿ ಯಾವ ಏರಿಯಾ ಅದ?
ಗಣೇಶ್ ನಗರ್ ರೀ, ಬಬಲೇಶ್ವರ್ ಸರ್ಕಲ್ ರೀ, ಗಣೇಶ್ ನಗರ್ ರೀ,
ಹಾಂ ಹ್ಞೂ ಯಾರು ಇದು ಮಾಡ್ಯಾರ ಇಲ್ಲಿ?
ಬಸವೇಶ್ವರ
ಅಲ್ಲ ಅಲ್ಲ, ಯಾರು ಯಾರು ಏನು ಮಾಡ್ಯಾರ ಅಲ್ಲಿ? ಯಾರು ಏನು ಮಾಡತ್ತಾರ್ರಿ?
ಆ ಈ ಪಂಚಾಯತಿ ಇದ್ದವ್ರನ ಆಡಳಿತ ಮಾಡವ್ರ ಮಾಡಾಕತ್ತಾರ್ರಿ ಸರ್.
ಹಾಂ, ಅಲ್ಲ, ಏನು ಮಾಡ್ಯಾರಂತ, ಏನು ಮಾಡತ್ತಾರ?
ಆದ್ರ ಪ್ಲಾಟ್ ಮೂರ್ ಪ್ಲಾಟ್ ಮಾ ಒಟ್ಟು ಮೂರ್ ಎಕರೆದಾಗ ಪ್ಲಾಟ್ ಮಾಡ್ಯಾರ್ರಿ, ಮಾಡಿ ಮಾರಾಕತ್ಯಾರ್ರಿ.
ಹಾಂ ಹ್ಞೂ
ಮಂದ ನಾವು ಸಾರ್ವಜನಿಕ ಎಲ್ಲಿ ಹೋಗುಣ್ರಿ?
ಹ್ಞೂ
ಸಾರ್ವಜ ನಮ್ಮ ವೈಯಕ್ತಿಕ ನಾವು ಬೇಡಂಗಿಲ್ರಿ, ಸಾರ್ವಜನಿಕ ನಾವು ಬೇಡವ್ರಿ.
ಹ್ಞೂ
ಮತ್ತ ಈಗ ಪಂಚಾಯತಿನ ಅವ್ರ ಕೈಯಾಗ ಐತಂದ್ರ ಆಡಳಿತ ತಮ್ಮದ ಮಾಡ್ಕೊಂಡ್ ತಮ್ಮ ಹೆಸರಲ್ಲೇ ಮಾಡ್ಕೊಂಡ್ರ ನಾಳೆ ಇವತ್ತು ಅದ್ರ ಮಾಡ್ತಾರ್ರಿ, ನಾಳೆ ಪಂಚಾಯತಿ ಮಾಡ್ತಾರ್ರಿ.
ಹ್ಞೂ
ಪಂಚಾಯತಿನೂ ತಮ್ಮ ಹೆಸರಲ್ಲೇ ಮಾಡ್ಕೊಳಕ್ ಹಿಂದ್ ಹಾಕಾರನ್ರಿ ಅವ್ರು. ಈಗ ನಮ್ಮಿಂದನ ಅವ್ರ ಅದಾರ್ರಿ.
ಅವ್ರಿಗೆ ರಾಜಕಾರಣಿ ಮಾಡಾಕ್ರಿ, ಅವ್ರಿಗೆ ಬಡವ್ರಿಗೆ ಸಹಾಯ ಆಗ್ಲತ್ತೆ. ರಾಜಕಾರಣಿಗಳು ನಮ್ಮಂತವ್ರ ಇಲೆಕ್ಷನ್ ಹಾಕಿದಾಗ ಎದ್ದು ಬಂದಿರ್ತಾರ ಅವ್ರು.
ಈಗ ನಮ್ಮಿಂದನ ಅವ್ರಾಗಿರ್ತಾರ್ರಿ.
ಮತ್ತ ಅವ್ರ ಬಂದ್ ಆ ನಮೂನಿ ಮಾಡಿದ್ರೆ ನಾವ್ ಬಡ್ರು ಎಲ್ಲಿ ಹೋಗ್ಬೇಕು ಹೇಳ್ರಿ?
ಈಗ ಗರಸ್ ಯಾರು ಹೊಡ್ಯಾತಾರಮ್ಮ?
ಆನಂದ್ ಬೂದ್ಯಾಳ್ರಿ.
ಹಾಂ
ಹೌದು, ಅವ್ರ ಮಾಡ್ಯಾರ. ಈಗ ಅವನ ನಿಂತ್ ಹೊಡ್ಸ್ಯಾನ್ರಿ ನೀನೆ.
ಹಾಂ
ಆನಂದ್ ಬೂದ್ಯಾಳ್ನ ಹೊಡ್ಸ್ಯಾನ್ ನೋಡ್ರಿ, ಮುಂದ್ ನಿಂತ್ ಹೊಡ್ಸ್ಯಾನ್ರಿ.
ಹಾಂ ಏನು ಮಾ
ಕಂಪ್ಯೂಟರ್ ಉತಾರಿ ಮಾಡ್ಕೊಂಡ್ ನಾ ಹೊಡ್ಸ ಅಂತ ಅನ್ನವ್ರಿ.
ಹ್ಞೂ
ನಾವ್ ಈಗ ಪಂಚಾಯತ್ ನಮಗ್ ತೊಂದ್ರೆ ಆಗನ ನಾವ್ ಬಂದೇವ್ರಿ ಈಗ.
ಓಕೆ.
ನೋಡ್ರಿ, ಶೆಟ್ಟಪ್ಪ ಶೆಟ್ಟಪ್ಪ ಆನಂದ್ರಿ, ಇನ್ನೊಬ್ರು ಯಾರದಾರೋ ಗೊತ್ತಿಲ್ರಿ. ಮೂರ್ ಮಂದಿ ಕೂಡಿ ಮಾಡಾಕ್ತಾರ ಅಂದಾರ್ರಿ ನಮಗ್.
ಹ್ಞೂ ನೀವೇನು ಆಗ್ಬೇಕತ್ತೀರಿ ಈಗ?
ಬರ್ರಿ, ನಮಗ್ ಸಾರ್ವಜನಿಕ ಅದು ಉಳ್ಕೊಳತ್ತೇವ್ರಿ ನಾವ್ ಈಗ ಅನ್ಕ.
ನೀವೇನು ಆಗ್ಬೇಕತ್ತೀರಿ ಈಗ? ಓಕೆ ಓಕೆ
ಹ್ಮ್ ಎಲ್ಲರಿಗೆ ಬೇಕಲ್ರಿ
ಹ್ಞೂನ್ರಿ,
ನಿಮ್ಮ ಹೆಸರು ರೀ?
ಮತ್ತೆ.
ನಮ್ಮ ಹೆಸರು ಗೌರವ್ ರೀ.
ಓಕೆ, ಹೋಗತ್ತಾಳ್ರಿ, ಅವ್ರಿಗೆ ಹೋಗತ್ತೀರಿ. ಪ್ರಶ್ನೆ ಹೇಳಾರ್ ಬೇಕಲ್ಲ ಅವರಿಗೆ. ಹೋಗತ್ ಕರಿ ಹೇಳಾರ್ ಬೇಕಲ್ಲ.
ನಾಳೆ ಅಲ್ಲಿ ಬಂದಿರ್ತಾರಲ್ಲ, ನೀರಿಂದು ಮಾತಾಡ, ರೋಡಿಂದು ಮಾತಾಡ ಬರ್ತೈತಿ, ಎಲ್ಲ ಮಾತಾಡ. ಅದ ಸಾಹೇಬ್ರ ಬಂದಾಗ ಮಾತಾಡೋದ್ರಾಗ.
ಈಗ ನೀವು ಹೋರಾಟ ಹೆಣ್ಮಕ್ಳು ಈಗ ಆಲ್ರೆಡಿ ಒಮ್ಮೆ ಈಗ ತಹಸೀಲ್ದಾರಿಗೆ ಮತ್ತು ಇವ್ರಿಗೆ ಪಟ್ಟಣ ಪಂಚಾಯತ್ ಅವರಿಗೆ ಅರ್ಜಿ ಸಲ್ಲಿಸಿರಿ ಎಲ್ಲಾರು ಗಂಡ್ಮಕ್ಳು ಹೆಣ್ಮಕ್ಳು ಕೂಡಿ. ಅದಕ್ಕೆ ಅರ್ಜಿ ಸಲ್ಲಿಸಿದ್ರು ಇನ್ನ ಅದಕ್ಕೆ ಅವ್ರು ಸರಿಯಾಗಿ ಚೌಕಶಿ ಮಾಡ ಮಾಡ್ಲಾರ್ದ ಅವ್ರು ಏನ್ ಮಾಡ್ಯಾರು ಕಾ ಅದನ್ನ ಇನ್ನ ಮಾಡಿಲ್ಲ. ಅದಕ್ಕೆ ಅವ್ರು ತಹಸೀಲ್ದಾರ್ ಸಾಹೇಬ್ರು ನಿನ್ನೆ ಅವ್ರಿಗೆ ಟ್ರಾನ್ಸ್ಫರ್ ಆಗೈತಂತ್ರಿ. ಇವ್ರು ಪಟ್ಟಣ ಪಂಚಾಯತಿ ಇವ್ರು ರುದ್ರಗೌಡ ಸೊಲ್ಲಾಪುರ ಸರ್ ಅವರು ದವಾಖಾನಿಗೆ ಹೋಗ್ಯಾರ. ಅದಕ್ಕೆ ಈಗ ಅವ್ರು ಇಲ್ಲದಕ್ಕೆ ಮತ್ತೆ ನೀವು ಹಂಗ ಬರೀ ಇಲ್ಲೇ ಕೂತ್ರೆ ಕೆಲಸ ಆಗೋದಿಲ್ಲ. ಇದ್ರ ಮ್ಯಾಗಿನವ್ರು ಅಂದ್ರೆ ಜಿಲ್ಲಾಧಿಕಾರಿ ಬರಬೇಕು. ಅದಕ್ಕೆ ಪಿ ಎಸ್ ಐ ಸಾಹೇಬ್ರು ಬಂದು ಈಗ ಇದನ್ನೆಲ್ಲ ನಾವು ಖುದ್ದಾಗಿ ಅಲ್ಲಿ ಏನು ಕಾರ್ಯಾಚರಣೆ ಮಾಡತ್ತಾರೋ ಅದನ್ನೆಲ್ಲ ಸ್ಥಗಿತಗೊಳಿಸ್ತೀವಿ. ಅವ್ರ ನಾಳೆ ಸೊಲ್ಲಾಪುರ ಸರ್ ಬೆಳಗಾವದಿಂದ ಇಲ್ಲಿ ಬಬಲೇಶ್ವರಕ್ಕೆ ಬರ್ತಾರ. ಅವ್ರ ತೆಳಗೆ ಆರೋ ಇವರು ಏನೈತಿ ಅದ್ರ ನಾ ಜವಾಬ್ದಾರಿದಿಂದ ನಿಮ್ಗೆ ರೈಟಿಂಗ್ದಾಗ ಬರೆದು ಕೊಡ್ತಾರೆ. ಆ ಜಾಗ ಏನು ನೀವು ಈಗಾಗಲೇ ಶೌಚಾಲಯಕ್ಕೆ ಏನು ಮೂರು ಎಕರೆ ಎಟ್ರಿ?
ಹಾಂ, ಮೂರು ಮೂರೇ ಸರ್ ಶೌಚಾಲಯ ಸರ್, ಸೈಡ್ಗೆ ಇತ್ತು ಅದು.
ಹಾಂ, ಮೂರು ಎಕರೆ ಎಟ್ರಿ ಮ್ಯಾಗ. ಹಾಂ ಹಾಂ ಮೂರು ಎಕರೆ ಮ್ಯಾಗ ಅದೇನೈತಿ ಉತಾರಿ ಈಗಾಗಲೇ ಏನು ತಂತಿ ಬೇಲಿ ಹಾಕಿರಿ, ಅದ್ರ ಒಳಗೆ ಅದಕ್ಕೆ ಈಗ ಏನೂ ಮಾಡಿಕೊಡಂಗಿಲ್ಲ ಅಂತೇಳಿ ಪಿ ಎಸ್ ಐ ಸಾಹೇಬ್ರು ಅವರು ಹೊತ್ಕೊಂಡಾರ.
ನಿಮ್ಮ ಅರ್ಜಿ ಏನ್ ಬರ್ದು ಕೊಟ್ರಿ ನೀವು, ಅದಕ್ಕೊಂದು ಇದು ಮಾಡೋದ ಹೇಳ್ತಾರೆ ಈಗ.
ಹೇಳ್ತಾರ ಅದಕ್ಕೆ.
ಐತೆ ಇಲ್ರಿ ಕಾಗದಾಗ ಐತಿಲ್ರಿ ಅಂತ.
ಹಾ ಐತೆ ಅಲ್ಲ, ಐತಿ ಐತಿ ನಿಮ್ದು.
ಕಾಗದ ಐತಮ್ಮ, ಅದನ್ನ ನಿಮ್ಗೆ ಯಾರು ಕೊಡ್ತಾರೆ?
ಅದನ್ನ ಏ ಎಲ್ಲಿ ಹೋದ್ರು ಅದನ್ನ ಬಿಟ್ಟು ಕೊಡಂಗಿಲ್ಲ. ಈಗ ಅವರು ಜವಾಬ್ದಾರಿಯಿಂದ ಹೊತ್ಕೊಂಡು ಪಿ ಎಸ್ ಐ ಸಾಹೇಬರು ಅವರು ಅದನ್ನ ಹೊತ್ಕೊಂಡಾರ. ಹೊತ್ಕೊಂಡು ನಾಳೆ ಚೀಫ್ ಆಫೀಸರ ತಹಸೀಲ್ದಾರ ಇಲ್ಲಿಕಂದ್ರೆ ವಿತ್ ಡಿ ಸಿ ಅವ್ರು ಬರ್ತಾರೆ. ಬಂದು ನಿಮ್ಗೆ ಆ ಜಾಗ ಕೊಟ್ಟ ಏನು ಆಗ್ಲಾರ್ದಂಗೆ ನೀವು ಮಾಡಿ ಕೊಡ್ಲಾಕ ಈಗ ಒಂದು ನಿಮ್ಗೊಂದು ರೈಟಿಂಗ್ದಾಗ ಬರೆದು ಕೊಡತ್ ಹೇಳಿದೆವು. ಅದಕ್ಕೆ ನಿಮ್ದು ಅಟ್ರದ್ದು ಕಬಲಿದ್ರೆ ಹಂಗೆ ಮಾಡೋನು. ಮತ್ತೀಗ ಇಲ್ಲ, ಹಾ ಹಾ ಹಾ
ಮಾಡ್ಕೊಡ್ರಿ ಅಷ್ಟ ಸಾಕ್ರಿ ನಮ್ಗೆ, ಮತ್ತೊಂದೇನಿಲ್ರಿ.
ಇಲ್ಲ ಅಣ್ಣ,
ಮಾಡಿ ಕೊಡ್ತಾರೆ ಈಗ ರೈಟಿಂಗ್ದಾಗ ಬರೆದು.
ಪಂಚಾಯತ್ ವತಿಯಿಂದ ಒಟ್ಟ
ಮಾತಾಡ ಅವ್ರು ಇವರು ಸರ್.
ಜವಾಬ್ದಾರಿ ಯಾರು ಅದಾರ ಅವ್ರ ಮೇಲೆ ವಿಶ್ವಾಸ ಹೋಗ್ಬೇಡ್ರಿ. ಅವ್ರ ಹಕ್ಕಿಕತ್ತಿ ತೆಗೆದಿಲ್ಲ, ಅವ್ರ ಹಕ್ಕಿಕತ್ತಿ ತೆಗೆದ ಸದ್ದಾರ ಅಷ್ಟ
ಸರಿ ಕುಮಾನ.
ಅವ್ರ ಅವ್ರ ಹಕ್ಕಿಕತ್ತಿ ತೆಗೆದ ಸದ್ದಾರ ಅಷ್ಟ ಸಾಹೇಬ್ರ ಹೊರತಿನಿಂದ ನಮ್ಗೆ ಒಪ್ಪಿಗೆ ಐತೆ ಎಲ್ಲಾರ್ಗಿ. ಹೆಂಗ ಇಲ್ರಿ?
ಹೇಳಪ್ಪ, ಇಲಾಖೆದೋ ಇಲ್ಲ ಸಂಬಂಧ ಇಲ್ಲ, ಜಾಗ ಎಲ್ಲ ಕೊಡ್ಸ್ಕೊಡುದು ನಾ ಮಾಡ್ಕೇಳ್ರಿ.
ಏ ಮಾಡೋಣ
ಹಾ, ನಾನು ಬಂದಿಲ್ಲ ಊರಾಗ
ಸರ್. ಅಣ್ಣ, ಯಾರು ಹಕ್ಕಿಗಿತ್ತಿ ಬೇಕಾಗಿಲ್ಲ.
ಬಂದಿನಿ.
ಈ ಸರ್ ಏನ್ ಹೇಳ್ಯಾರಲ್ಲ,
ಜಗತ್ ಸಮಸ್ಯೆ ಅದನ್ನ ಪಂಚಾಯತಿ ಎಲ್ಲಿತ್ತು, ಅತ್ತಿ ಮೊದಲು ಎಲ್ಲಿತ್ತು, ಉತ್ತಾರ ಯಾರ ಹೆಸರಲ್ಲಿತ್ತು, ಈಗ ಯಾರ ಹೆಸರಲ್ಲಿದೆ, ಅದನ್ನ ಪಂಚ ಪಂಚಾಯತಿ ಅವ್ರು ಯಾರು ಇರ್ತಾರಲ್ಲ, ಅಥರೈಸ್ಡ್ ಪರ್ಸನ್ ಯಾರು ಇರ್ತಾರ ಅವ್ರು ಹೇಳ್ಬೇಕಂತ ಹೇಳ್ತಾ ಬಂದು ಅವ್ರನ್ನ ಅದನ್ನ ಹೇಳಿನಿ. ಈಗ ಈಗ ಇವ್ರು ಏನ್ ಹೇಳ್ತಾರೋ ಅವ್ರು ಬಂದಾಗ ಕ್ಲಿಯರ್ ಆಗಿ ಕೊಡ್ತೀನಿ ಅಂತ ಹೇಳಿ ಲೆಟರ್ನ ಬರ್ದಾರ ಅವ್ರಿಗೆ.
ಹಾಂ ರೀ,
ಅವ್ರು ವಿಚಾರ ಮಾಡ್ಕೊಂಡು ಫೈನಲ್ ಆಗಿ ನಿಮ್ಗೆ ಅದನ್ನ ತೆರವುಗೊಳಿಸ್ಕೊಟ್ಟು ಅಂತ ಹೇಳಿ ಕೊಡತ್ತಾರ ಆಶ್ವಾಸನೆ.
ಹಾಂ ರೀ,
ಕೊಡ್ಲಿಲ್ಲ ಅಂದ್ರೆ ಬಂದು ನಾಳೆ ಬಂದು ಆನ್ಸರ್ ಕೊಡ್ಲಿ ಅವ್ರು, ಅವ್ರು ಕೊಡ್ತಾರ ಅವ್ರು.
ಹಾಂ ರೀ, ಹಾಂ ರೀ, ಹಾಂ ರೀ.
ಹಾ, ಈಗ ಕೊಡ್ ನಮ್ಗೆ ಪ್ರೊಟೆಕ್ಷನ್ ಮಾಡೋದು ಏನೋ ಆಗ್ಬಾರ್ದು, ಅಲ್ಲಿ ಗದ್ದಲ ಜಗಳ ಆಗ್ಬಾರ್ದು ಅಂತ ಜವಾಬ್ದಾರಿ ಹೊತ್ಕೊಂಡ್ರೆ ನಾವು ಮಾಡ್ತೀನಿ, ಅವ್ರ ಜೊತೆ ಮಾತಾಡ್ತೀನಿ, ನಾನು ಮಾತಾಡ್ತೀನಿ.
ಅಂದ್ರೆ ನೀವು ಹಾಂ ರೀ, ಅಂದ್ರ
ಏ ಬಿರು
ಅಂದ್ರ
ಹಾ,
ಸರ್ ಒಂದ್ ಎರಡು ಮಾತು ಮಾತಾಡಿ, ನೀವ ಮಾತಾಡೋ ಕೇಳೋಣ ಉತ್ತರ ಹೇಳ್ತಾರೆ.
ಅದಕ್ಕ ಸರ್ ಹೊಸ ಬಂದಾರ, ಸರ್ ಮೇಲೆ ವಿಶ್ವಾಸ ಐತ್ರಿ, ಅವ್ರ ಮೇಲೆ ವಿಶ್ವಾಸ ಇಲ್ಲ.
ಹಾ ಹಾ
ಅವ್ರದ್ದು ಒಟ್ಟು ಹಕ್ಕಿ ಐತಿ ಬೀಚ್ ಸದ್ಯ ವ್ಯಾಪಾರ ಆಕೈತೆ. ಆದ್ರೆ ಬ್ಯಾಡ್ರಿ, ಸರ್ ಮೇಲೆ ವಿಶ್ವಾಸ ಐತಿ. ಸರ್ ಮೇಲೆ ಜಾಗ ಅದ ಇದು, ಅವ ಜಾಗ ರೀ ಇದು.
ಈ ವ್ಯಾಪಾರ ಯಾರ್ದು ಬೇಡ್ರಿ.
ನೋಡ್ರಿ
ಸರ್ ನೇತೃತ್ವ ಎಲ್ಲ ಬಗೆಹರಿಸ್ತದೆ.
ನೋಡ್ರಿ ನೋಡಿ ಅಕ್ಕೋರೆ, ಈಗ ಪಿ ಎಸ್ ಐ ಸಾಹೇಬ್ರು ಮೇನ ಅದಕ್ಕೆ ಅಲ್ಲಿ ಗರ್ಸುರುವುದು ಇದು ಮಾಡಿಬಿಡಂಗಿಲ್ಲ.
ಹಾಂ ಹಾಂ ರೀ.
ಅಲ್ಲ, ಅದನ್ನ
ಅಲ್ಲ ನೋಡ್ರಿ, ಅವ್ರು ಇಳಿಸ್ತಾರೆ. ಇದನ್ನೇನೈತಿ ಈಗ ಇವ್ರಿಗೆ ಈಗ ಒಬ್ರೇ ಮಾತಾಡಿದ್ರೆ ಇಲ್ಲ, ಅಟ್ರು ಸಾರ್ವಜನಿಕವಾಗಿ ಈಗ ಅದನ್ನ ಇದನ್ನು ಆಗಬಾರ್ದು. ಆಫೀಸರ್ ಇಬ್ರು ಟ್ರಾನ್ಸ್ಫರ್ ಆದ್ರೆ ಏನು ಮಾಡಕ್ ಬರಲ್ಲ. ಒಬ್ಬ ನಾಳೆ ನೀವು ಬರ್ಲಿಕ್ಕಂದ್ರು ನಾವು ಈಗ ಅದಕ್ಕೆ ಸರ್ ಕರೆಸೆ ಮತ್ತೆ ಬರೀ ಪೊಲೀಸರು ನಾವು ಅವ್ರ ಕೆಳಗೆ ಅಧಿಕಾರಿ ಹಾಕಾರು. ಅದಕ್ಕೆ ನಾ ಅದನ್ನ ಈಗ ಏನು ಮಾಡ್ಕೊಡಂಗಿಲ್ಲ ಅಂತ ಹೇಳ್ಯಾರ. ಹಾ.
ಅಲ್ಲಲ್ರಿ.
ಇಲ್ಲ, ಇಲ್ಲ.
ನಾಳೆ ಬೆಳಗ್ಗೆ
ಅವ್ರ ಅವ್ರ ಅವ್ರು ಓದ್ ಹೇಳ್ತಾರೆ.
ಆಫೀಸರ್ ಬರ್ತಾರ, ಅವ್ರು ಬರುವ
ಅವ್ರ್ ಜವಾಬ್ದಾರಿ ಇದ್ದಾವ್ರಿ ಈಗ.
ಇಲ್ಲ, ಗರ್ಸ್ ಹೋಗಿ ಕೂಡ ಇಲ್ಲ. ನಾನು ಹೇಳೋದ್ ಕೇಳು ಬಾಯಿ.
ಇಲ್ಲ, ಆಗಿಲ್ಲ, ಹೇಳ್ತಿಲ್ಲ, ಆಗಿಲ್ಲ.
ಅದ್ರ ಜವಾಬ್ದಾರಿ ನಾನು.
ಈಗ ಸ್ಟಾಪ್ ಮಾಡ್ತೀವಿ, ಹೇಳ್ತಾರೆ. ಈಗ ಸದ್ಯಕ್ಕೆ ಅರ್ಜಿ ಕೊಟ್ಟಿಲ್ಲ, ಅದಕ್ಕೆ ಹೇಳ್ತಾರೆ, ಹೇಳ್ರಿ.
ಓದ್ ಹೇಳಿ ಸರ್, ಓದ್ ಹೇಳಿ ಸರ್.
ಜೋರಾಗಿ ಹೇಳ್ರಿ ಸರ್.
ಇರೋಣ ಅದು ಮಾಡಿದ ಮೊದಲ ಎರಡ್ ಸಾವಿರದ ಒಂಬತ್ತರಾಗ ಆಗೈತೆ ಅದು.
ತಡ್ರಿ, ಒಂದ್ ನಿಮಿಷ ತಡ್ರಿ.
ಅದು ಇದು ಇದ್ದಾಗ ಮಾಡಿದ್ರಿ ಅದ.
ಒಂದ್ ಮಿನಿಟ್ ಗಪ್ಪ.
ನೀವು ಹೋದ್ರಿ ಹೋದ್ರಿ.
ಈ ಮೂಲಕ ಸಮಸ್ತ ಸಾರ್ವಜನಿಕ ಬಬಲೇಶ್ವರವರಿಗೆ ತಿಳಿಸುವುದೇನೆಂದರೆ, ಜಮೀನ್ ಸರ್ವೆ ನಂಬರ್ ನಾಲ್ಕು ನಾಲ್ಕು ಬೋರಲ್ಲಿ ಅನಧಿಕೃತವಾಗಿ ಅತಿಕ್ರಮಣ ಮಾಡಿ
ಸರ್, ಒಂದ್ ಇಟ್ಟ ಜೋರ್.
ಏ ಗೌಡಪ್ಪ,
ಗರಸು ಹಾಕುತ್ತಿರುವುದು ಕಂಡು ಬಂದಿರುವುದರಿಂದ ಮಾನ್ಯ ತಹಸೀಲ್ದಾರ್ ಹಾಗೂ ಪಟ್ಟಣ ಪಂಚಾಯತ್ ಆಡಳಿತಾಧಿಕಾರಿಗಳು ಹಾಗೂ ಮಾನ್ಯ ಮುಖ್ಯಾಧಿಕಾರಿ ಪಟ್ಟಣ ಪಂಚಾಯತ್ ದಿನಾಂಕ ಹದಿನೇಳು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಅನುಪಸ್ಥಿತಿ ಇರುವ ಪ್ರಯುಕ್ತ ಸದರಿ ಜಾಗದಲ್ಲಿ ಅತಿಕ್ರಮಣ ಮಾಡಿರುವ ಜಾಗೆಯನ್ನು ಹಾಗೂ ಸದರಿಯವರ ವಿರುದ್ಧ ಸೂಕ್ತ ಕಾನೂನು ಕ್ರಮವನ್ನು ದಿನಾಂಕ ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ತಹಸೀಲ್ದಾರರು ಹಾಗೂ ಮಾನ್ಯ ಮುಖ್ಯಾಧಿಕಾರಿಗಳ ವತಿಯಿಂದ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವ ಕುರಿತು ದೂರು ಸಲ್ಲಿಸಲಾಗುವುದು ಈ ಮೂಲಕ ತಿಳಿಸಿದೆ. ನಾಳೆ ನಾಳೆ ಬೆಳಗ್ಗೆ ಅವ್ರು ಬಂದ ತಕ್ಷಣನೇ ಬೆಳಗ್ಗೆ ಅವ್ರ ಕಡೆಯಿಂದಲೇ ಇದ್ರ ಮೇಲೆ ರಿಪೋರ್ಟ್ ಮಾಡ್ತಾರೆ.
ನಾಳೆ ಎಲ್ಲಾರು ಬರುಣ್ರಿ.
ಬರ್ರಿ, ನಾವು ಹೋಗ್ತೀವಿ.
ಒಬ್ರಿಬ್ರು
ನಾಳೆ
ಹಾಕೋರಿ ಗಬ್ರಿ ಎಲ್ಲಾರು.
ಗಬ್ರಿ ಈಗ ಸಾಹೇಬ್ರು ಏನ್ ಹೇಳ್ತಾರೋ, ಈಗ ಚೀಫ್ ಆಫೀಸರ್ ಬರ್ತಾರೆ ನಾಳೆ, ತಹಸೀಲ್ದಾರ್ ಮತ್ತವ್ರು ಚಾರ್ಜ್ ಕೊಟ್ರು ಇನ್ನೊಬ್ರು ಬರ್ತಾರೆ. ಅದು ಸಂಬಂಧಪಟ್ಟವ್ರು ಇಬ್ರು ಬರೋಟಿನ ಸರ್ ಬರ್ತಾರು. ನೀವು ಏನ್ ಅರ್ಜಿ ಮಾಡಿ ಕೊಟ್ಟಿಲ್ಲ, ಕೊಟ್ಟವ್ರು ಬರ್ರಿ. ಅದಕ್ಕೆ ಅವ್ರು ನಿಮ್ ಮುಂದೆ ಅದನ್ನ ಏನ್ ಅನ್ನೋದು ಪರಿಹಾರ ಮಾಡಿ ಅವ್ರು ಕ್ಯಾನ್ಸಲ್ ಮಾಡ್ಲಕ್ಕ ಅವ್ರಿಗೆ ಪವರ್ ಅದು ಏನ್ ಕೊಟ್ಟರು ಐತಿ. ಅವ್ರು ನೀವು ನೀವು ಅಟ್ರು ಬರಕತ್ರಿ, ಅವ್ರು ಕರೆಸ್ತಾರೆ.
ಪೂರಾ ಅವ್ರ ಹೆಸರ್ಲೆ ರದ್ದು ಮಾಡ್ಬಿಡ್ರಿ ಸರ್.
ಪ್ರಮುಖರು
ರದ್ದು ಮಾಡ್ಬಿಡ್ರಿ.
ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಬರ್ತಾರೆ.
ಅವ್ರು ನೋಡ್ರಿ, ನಾಳೆ ಎಷ್ಟೊತ್ತಿಗೆ ಬರ್ತಾರೆ ಹೇಳ್ರಿ, ಎಷ್ಟೊತ್ತಿಗೆ?
ಹಾ ರೀ.
ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಬಂದ್ಬಿಡ್ರಿ, ಅದ್ರನ್ನೆಲ್ಲ ಪರಿಹಾರ ಮಾಡ್ಕೊಟ್ರಿ.
ಇವತ್ತಿನ ರಜೆ ಮುಗೀತು.
ಆ ರಸೀದಿ.
ನೀವು ಕೊಟ್ರೆ ಬಾ ತಮ್ಮ.
ಸಂಬಂಧ ಇಲ್ಲ. ಈಗ ಒಬ್ರು ಯಾರು?
ಇಲ್ಲ ಇಲ್ಲ, ಇಡ್ತಾರ ಹೇಳ್ರಿ, ಅದು ಕರೇನ ರೀ.
ಎಲ್ಲಾರು ಮಾಡಿದ್ರೆ
ಏ ಮಾಡ ಮದಚಿಗ ನೀನು ಹೋಗ್ಬೇಕು.
ನೀನು ಮಾಡ್ರಿ, ಕಲ್ತವ್ರ ಯಾರ್ಯಾರು.
ಮಾಡೋಣ, ಅವ್ರ ಕ್ರಮ ಕೈ ತಗೊಳತ್ತಿಲ್ಲ, ಅವ್ರ ನೇತ್ವ ಕೇಳತ್ತಾರ. ಕ್ರಮ ಕೈ ತಕೊಂಡ್ರ ಕೀಲಿ ಹಾಕೋತಾರ ಅವ್ರ. ಹಾ, ಹಾಕ್ರಿ. ಮತ್ತ ಎದಕ್ ಕೇಳತ್ರಿ? ಅವ್ರ ಹೊರಗ್ ಬರ್ತಾರಿಲ್ಲ ಕೇಳ. ಹಾ
ಮಾತಾಡಬೇಡ, ಇದ್ರಾಗ ಯಾರು ಬರಬೇಡ್ರಿ.
ನಾ ಏನ್ರ ಅಂದ್ರ
ನೀವು ಗಂಡ್ಮಕ್ಳು ಯಾರು ಬರಬೇಡ್ರಿ. ನಾವು ಸಂಡಾಸ್ ಪಾಯ್ಕಾನೆ ನಮಗ್ ಬೇಕಾಗೈತಿ, ನಾವು ಹೋಗ್ತೇವೆ.
ಹೋರ್ಲ, ನಾ ಏನ್ ಬ್ಯಾಡ ಅಂದನೇನ್ರಿ?
ನೀ ಯಾವ ಯಾಕೆ ಬರವಲ್ಲಕ್ಕ? ಆನಂದ್ ಬರ್ಲಿ, ಮತ್ತೊಬ್ಬ ಬರ್ಲಿ, ನಾವ್ ಮಾತಾಡೋರು.
ಹಾ ಹಾ ಮಾತಾಡ್ರಿ ಮಾತಾಡ್ರಿ.
ಏ, ನೀ ಹೋಗ್ ಮನಿಗ್ ಹೋಗ. ಆನಂದ್ ಒಬ್ಬಂದ.